ನಿಮಗೆ ಶೀತ, ಕಫ, ಡೆಸ್ಟ್ ಅಲರ್ಜಿ ಇದ್ದರೆ ಶ್ರೀ ಶೆಟ್ಟಿಹಳ್ಳಿ ಟೀ ಸ್ಟಾಲ್ನಲ್ಲಿ ಆಯುರ್ವೇದ ಕಷಾಯ ಕುಡಿದ್ರೆ ಸಾಕು, ಕ್ಷಣ ಮಾತ್ರದಲ್ಲೇ ಆರೋಗ್ಯ ಸುಧಾರಣೆ ಅನುಭವ ಆಗ್ತದೆ ಎಂದು ಸಮಾಜ ಸೇವಕ ಕೊಪ್ಪಲ್ ನಾಗರಾಜ್ ಹೇಳಿದರು. ಅವರು ತುಮಕೂರು ನಗರದ ಟೌನ್ ಹಾಲ್ ಬಳಿ ಇರುವ ಶ್ರೀ ಶೆಟ್ಟಿಹಳ್ಳಿ ಟೀ ಸ್ಟಾಲ್ನಲ್ಲಿ ಕಷಾಯ ಕುಡಿದು ಶುಕ್ರವಾರ ತಮ್ಮ ಅನುಭವವನ್ನು ಹಂಚಿಕೊಂಡರು. ಕಳೆದ 32 ವರ್ಷಗಳಿಂದ ಆಯುರ್ವೇದ ಕಷಾಯವನ್ನು ಸಾಮಾನ್ಯ ಟೀ ಕಾಫಿ ದರಕ್ಕಿಂತ ಕಡಿಮೆ ದರದಲ್ಲಿ ಶೆಟ್ಟಿಹಳ್ಳಿ ಉಮೇಶ್ ಅವರು ಜನರಿಗೆ ನೀಡುತ್ತಿದ್ದಾರೆ. ಹಾಗೆಯೇ ಜನರ ಆರೋಗ್ಯ ಸಮಸ್ಯೆಗಳ ನಿವಾರಣೆಗೆ ಕಾರಣೀಭೂತರಾಗಿದ್ದಾರೆ ಎಂದು ಹೇಳಿದರು. ಭಾರತ ದೇಶ ಆಯುರ್ವೇದದ ತವರು ಮನೆಯಾಗಿದೆ. ಅನಾದಿ ಕಾಲದಿಂದಲೂ ಮಹರ್ಷಿಗಳಾದ ಚರಕ ಹಾಗೂ ಸುಶ್ರುತ ಅವರುಗಳು ಕೇವಲ ಕಷಾಯದಿಂದಲೇ ಕಾಯಿಲೆಗಳನ್ನು ಗುಣಪಡಿಸುತ್ತಿದ್ದರು ಎಂಬುದನ್ನು ನಾವು ತಿಳಿದಿದ್ದೇವೆ. ಅಂತಹ ಮಹತ್ವದ ಕಾರ್ಯವನ್ನು ಉಮೇಶ್ ಮುಂದುವರಿಸುತ್ತಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಬೇರು ಹೂವುಗಳಿಂದಲೇ ಆರೋಗ್ಯಕರವಾದ ಟೀಯನ್ನು ಜನರಿಗೆ ನೀಡುವ ಉದ್ದೇಶದಿಂದಲೇ ಕಾಯಕ ಮುಂದುವರಿಸುತ್ತಿರುವುದಾಗಿ ಚಾಯ್ ಮಾಸ್ಟರ್ ಶೆಟ್ಟಿಹಳ್ಳಿ ಉಮೇಶ್ ಹೇಳುತ್ತಾರೆ. ಇವರು 306 ಬಗೆಯ ಆಯುರ್ವೇದದ ಟೀ ತಯಾರಿಸುವಲ್ಲಿ ನಿಸ್ಸೀಮರಾಗಿದ್ದಾರೆ.
ಕೊಪ್ಪ ನಾಗರಾಜ ಅಂತ 74 ವರ್ಷದ ತರುಣ. ನಮ್ಮ ಉಮೇಶ್ ಕುಮಾರು, ಉಮೇಶ್ ಅನ್ನೋದು ಶೆಟ್ಟಿಹಳ್ಳಿ ಉಮೇಶ್ ಅಂತ ಪ್ರಸಿದ್ಧಿ ಪಡೆದಿದ್ದಾರೆ. ಕಳೆದ 32 ವರ್ಷಗಳಿಂದ ಆಯುರ್ವೇದ ಆಧಾರಿತ ಕಷಾಯಗಳನ್ನು ಮಾಡಿ ಜನಸಾಮಾನ್ಯರಿಗೆ ಬರೀ ಕೈಗೆಟುಕುವ ದರದಲ್ಲಿ ಕೊಡಿಸಿ ಅವರ ರೋಗಗಳನ್ನ ವಾಸಿಯಾಗೋದಕ್ಕೆ ಕಾರಣೀಭೂತರಾಗಿದ್ದಾರೆ. ಇದು ಕಷಾಯದ ಪದ್ಧತಿ ನಾವೆಲ್ಲ ಕೇಳಿದ್ದೀವಿ. ನಮ್ಮದು ಆಯುರ್ವೇದ, ನಮ್ಮ ಭಾರತ ಆಯುರ್ವೇದದ ತವರು ಮನೆ. ಹಲವು ಸಾವಿರಾರು ವರ್ಷಗಳಿಂದ ಕಷಾಯದಿಂದನೇ ಗುಣ ಮಾಡ್ತಿದ್ರು. ನಮ್ಮ ಚರಕ ಇರ್ಬೋದು, ಸುಶ್ರುತ ಇರ್ಬೋದು, ನಮ್ಮ ಮಹಾ ವೈದ್ಯರು, ಅವಾಗಿನ ವೈದ್ಯರು ಅವರೆಲ್ಲ ಕಷಾಯ ವಿವಿಧ ಬೇರುಗಳಿಂದ, ಮರದ ಬೇರು, ತೊಗಟೆಗಳಿಂದ ಮಾಡೋ ಅಂಥ ಒಂದು ಪ್ರಕ್ರಿಯೆ. ಯಾವುದೇ ರೀತಿ ಕೆಮಿಕಲ್ ಇರಲ್ಲ. ಇದರಿಂದ ಇವರು ನಿರಂತರವಾಗಿ 32 ವರ್ಷಗಳಿಂದ ಸೇವೆ ಮಾಡ್ತಾಯಿದ್ದಾರೆ. ಇದು ಒಂಥರ ಸೇವಾ ಮನೋಭಾವ. ಅವ್ರಿಗೆ ಅದು ವೃತ್ತಿಪರವಾಗಿ ಅವರೇನು ಅದನ್ನು ತಗೊಂಡಿಲ್ಲ. ಭಾಳ 10 ರೂಪಾಯಿ ಬರೀ ಕಾಫಿ ಟೀ ದರಕ್ಕಿಂತ ಕಮ್ಮಿ ದರದಲ್ಲಿ ಕೊಟ್ಟು ಸೇವೆ ಮಾಡಿ. ನಾನಂತೂ ಇದಕ್ಕೆ ನನಗಾಗಲಿ ನಮ್ಮ ಮನೆಯವ್ರಿಗೆ ಯಾವ್ದಾದ್ರು ಸಣ್ಣ ಪುಟ್ಟ ಕಾಯಿಲೆ, ನೆಗಡಿ, ಕೆಮ್ಮು, ಜ್ವರ, ಅದು ಕಫ ಗಿಫ ಆದರೆ ಡಾಕ್ಟ್ರ್ ಹತ್ರ ಹೋಗಿಲ್ಲ. ನಮ್ಮ ಉಮೇಶ್ ಹತ್ರ ಬಂದು ಕಷಾಯ ತಗೊಂಡೋಗಿ 2-3 ಡೋಸ್ ಕುಡಿದ್ರೆ ಅದು ವಾಸಿಯಾಗಿದೆ. ಇದು ಏನಕ್ಕಪ್ಪ ಅಂತಂದರೆ ನಮ್ಮ ಆಯುರ್ವೇದದ ಪದ್ಧತಿನ ಇವರು ಉತ್ತುಂಗ ಶಿಖರಕ್ಕೆ ತಮ್ಮದೇ ಆದ ರೀತಿಯಲ್ಲಿ ಸೇವೆ ಸಲ್ಲಿಸ್ತಾರೆ. 32.
ಎಲ್ಲರಿಗೂ ನಮಸ್ಕಾರ. ಶೆಟ್ಟಿಹಳ್ಳಿ ಟೀ ಸ್ಟಾಲು ನಿರಂತರ ಸೇವೆಯಲ್ಲಿ 1993ರಿಂದ ಇದು ಮಾಡ್ತಾ ಇರೋದು, ಶುರು ಮಾಡಿರೋದು. ಈಗ ಶೀತ, ನೆಗಡಿ, ಕೆಮ್ಮು, ಕಫ, ಸುಸ್ತು, ಡಸ್ಟ್ ಅಲರ್ಜಿ ಈ ಥರ ವಿಶೇಷ ಟೀಗಳು ಮಾಡ್ತಾಯಿದ್ದೀವಿ. ಭಾರತದಲ್ಲೇ ಮೊದಲ ಬಾರಿಗೆ ಗ್ರಾಮೀಣ ಸೊಗಡಿನಲ್ಲಿ ಏನೇನು ವಿಶೇಷವಾಗಿ ಚೂರ್ಣಗಳು ಬಳಸಿ, ಹೂವುಗಳು ಬಳಸಿ ಎಲ್ಲ ಇದು ಮಾಡ್ತಿದ್ರು, ಅದೇ ಥರ ಒಂದು ಟೀ ಕೊಡಬೇಕು ಅಂತ, ಆರೋಗ್ಯಕರ ಟೀ ಕೊಡಬೇಕು ಅನ್ನೋದು ನಮ್ಮ ಆಸೆ. ಅದಕ್ಕೋಸ್ಕರ ಶ್ರೀ ಶೆಟ್ಟಿಹಳ್ಳಿ ಟೀ ಸ್ಟಾಲಲ್ಲಿ ಒಂದು ಹೂವುಗಳು, ನಾರುಗಳು, ಬೇರುಗಳು, ಆ ಥರ ಎಲ್ಲ ಚೂರ್ಣಗಳೆಲ್ಲ ವಿಶೇಷವಾಗಿ ಬಳಸಿ ಕಷಾಯಗಳು, ಟೀಗಳು ತಯಾರು ಮಾಡ್ಕೊಳ್ತಾ ಇದ್ದೀವಿ.
ನೀವು ಹೇಗೆ ಇದನ್ನ ಕಲ್ತ್ಕೊಂಡ್ರಿ?
ಇದು ಮುಂಚೆಯಿಂದ ನಮ್ದು ಅದೇ ಕೆಲಸ ಅಲ್ವರಾ? ಏನೋ ಒಂದು ಜನಗಳಿಗೊಂದು ಆರೋಗ್ಯಕರ ಟೀ ಕೊಡಬೇಕು ಅನ್ನೋದು ಶೆಟ್ಟಿಹಳ್ಳಿ ಟೀ ಸ್ಟಾಲು ಉದ್ದೇಶ. ಧನ್ಯವಾದ.